ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಮು, ಆರ್ಟ್ ಮಾಸ್ಟರ್. ಕಲೆ ಮತ್ತು ಮೌಲ್ಯ ಶಿಕ್ಷಣ ಪರಿಚಯ ಕೇಂದ್ರ ಹರಿಹರದಲ್ಲಿ ಸಾಕಷ್ಟು ಮಕ್ಕಳು ನಮ್ಮಲ್ಲಿ ಚಿತ್ರಕಲೆಯನ್ನು ಮತ್ತು ವೇದಿಕೆಯನ್ನು ಕಲಿತಾ ಇದ್ದಾರೆ. ಸೊ ಇವರಿಗೊಂದು ಆಪರ್ಚುನಿಟಿನ ಕೊಡೋದು ನನ್ನ ಜವಾಬ್ದಾರಿಯಾಗಿರುತ್ತೆ. ಈ ಉದ್ದೇಶದಲ್ಲಿ ಬೆಂಗಳೂರಿನಲ್ಲಿ ನಡೆತಕ್ಕಂಥ ಚಿತ್ರಸಂತೆಯಲ್ಲಿ ಇವರಿಗೆ ಚಿತ್ರಗಳನ್ನು ಪ್ರದರ್ಶನ ಮಾಡಿಸೋದು ಹಾಗೆ ಭಾವಚಿತ್ರಗಳನ್ನ ಬಿಡಿಸೋದ್ರ ಮುಖಾಂತರ ಜನರನ್ನ ಮನಸ್ಸನ್ನು ಗೆದ್ದಿದ್ದಾರೆ ನಮ್ಮೂರಿನ ಹರಿಹರದ ಮಕ್ಕಳು. ಇದು ನಮಗೆ ಹೆಮ್ಮೆ, ನಮ್ಮ ಸಂಸ್ಥೆಗೂ ಹೆಮ್ಮೆ, ನಮ್ಮೂರಿಗೆ ಹೆಮ್ಮೆ. ಸೊ ತಂದೆ ತಾಯಿ ಆದಂಥವ್ರು ನಾವು ಮಕ್ಕಳಿಗೆ ಈ ಥರ ಅವಕಾಶಗಳನ್ನು ಹುಟ್ಟಿಸಿಕೊಡೋದು ನಮ್ಮ ಜವಾಬ್ದಾರಿ ಆಗುತ್ತೆ. ಈ ಉದ್ದೇಶದಲ್ಲಿ ನಾವು ಸಾಕಷ್ಟು ಈ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಇಂದು ಆಕಾರವಾಗಿ ಬೆಳೆದ್ರೆ ಮುಂದೆ ಆಧಾರವಾಗಿ ಅದು ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ, ನಂಜುಂಡರಾವ್ ಅನ್ನೋರು ಚಿತ್ರಸಂತೆಯ ಹಿಂದಿನ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ಅವರೇ ಅದರ ಮಾಲೀಕತ್ವ ವಹಿಸಿದರು. ಅವರ ಹಿನ್ನೆಲೆಯಲ್ಲಿ ಅವರು ಆಧಾರವಾಗಿದ್ದಾರೆ. ಇದೇ ರೀತಿ ನಮ್ಮೂರಿನ ಮಕ್ಕಳು ಮುಂದೆ ಒಂದು ಆಧಾರವಾಗಿ ಬೆಳೀಲಿ ಅನ್ನೋ ಉದ್ದೇಶನ ಇಲ್ಲಿಟ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಇವತ್ತು ಚಿತ್ರಸಂತೆಯಲ್ಲಿ ಪುಟಾಣಿ ಮಕ್ಕಳು ಚಿತ್ರನೂ ಬಿಡಿಸಿದ್ದಾರೆ, ಥ್ರೆಡ್ ಆರ್ಟು ಮಾಡಿದ್ದಾರೆ. ಇವಾಗ ನಮ್ಮ ಮೂರು ಜನರ ಪೋರ್ಟ್ರೇಟ್ ಬೇರೆ ಮಾಡ್ತೀವಿ ಅಂತಾರೆ. ನೋಡೋಣ ಹೇಗೆ ಮಾಡ್ತಾರೆ ಅಂತ. ನಮಗೂ ಕುತೂಹಲ ಇದೆ, ನೋಡೋಣ.
ತುಂಬಾ ಎಕ್ಸೈಟ್ಮೆಂಟ್ ಆಗ್ತಿದೆ. ನಾವಿವತ್ತು ಇಲ್ಲಿ ಚಿತ್ರಸಂತೆಯಲ್ಲಿ ಪೋರ್ಟ್ರೇಟ್ ಮಾಡಿಸೋಣ ಅಂತ ಬಂದ್ವಿ. ಈ ಮಕ್ಕಳು ಮಾಡಿದ್ದು ಇದೊಂದು, ಅಲ್ಲೂ ಒಬ್ಬೊಬ್ರ ಹತ್ರ ಒಂದೊಂದಿದೆ. ನಿಜವಾಗ್ಲೂ 5-10 ನಿಮಿಷದಲ್ಲಿ ಮಾಡ್ಕೊಂಡಿದ್ದಾರೆ. ಇವ್ರ ಟ್ಯಾಲೆಂಟ್ ನಿಜ ತುಂಬ ಖುಷಿ ಆಯಿತು ನಮಗೆ. ಇವರಿಗೆ ಎಲ್ಲರಿಗೂ ಆಲ್ the best ನಮ್ಮ ಕಡೆಯಿಂದ.
Thank you.
Thank you. Thank you.